ಸ್ನೇಹಿತರೆ ನಮಸ್ಕಾರ. ತಮಗೆಲ್ಲ Nadu sutti nodu YouTube ಚಾನಲ್ಗೆ ಮೊದಲಿಗೆ ಸ್ವಾಗತವನ್ನು ಕೋರ್ತೇನೆ. ಇಂದು ನಾವು ರಾಯಚೂರು ಜಿಲ್ಲೆಯ ಮಸ್ಕಿಯಲ್ಲಿರುವ ಅತ್ಯಂತ ಮಹತ್ವದ ಶಾಸನ, ಮೌರ್ಯ ಚಕ್ರವರ್ತಿಯಾಗಿರ್ತಕ್ಕಂಥ ಅಶೋಕನ ಬಹಳ ಮುಖ್ಯವಾಗಿರ್ತಕ್ಕಂಥ ಶಾಸನವನ್ನು ನಾವೀಗ ನೋಡೋಣ. ಭಾರತದ ಪ್ರಾಚೀನ ಇತಿಹಾಸದಲ್ಲಿ ಅಶೋಕನಿಗೆ ತನ್ನದೇ ಆಗಿರತಕ್ಕಂಥ ಚರಿತ್ರೆ ಇದೆ. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕ ತನ್ನ ಬೌದ್ಧ ಧರ್ಮವನ್ನು ಸ್ವೀಕರಿಸಿದರ ಕಾರಣಕ್ಕಾಗಿ ಈ ಶಾಸನಗಳನ್ನು ಇಲ್ಲಿ ನಡೆಸಿದ್ದಾನೆ ಅಂತಕ್ಕಂತಹದ್ದು ಬಹಳ ಮುಖ್ಯವಾದದ್ದು. ನಲವತ್ತು ವರ್ಷಗಳ ಕಾಲ ಆಳಿರ್ತಕ್ಕಂಥ ಅಶೋಕ ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡಿದ್ದಕ್ಕಾಗಿ ಮತ್ತು ಅವನು ತನ್ನ ವಿಶಾಲವಾಗಿರ್ತಕ್ಕಂಥ ಸಾಮ್ರಾಜ್ಯದಾದ್ಯಂತ ಧರ್ಮವನ್ನು ಪ್ರಚಾರ ಮಾಡಲಿಕ್ಕಾಗಿ ಬೌದ್ಧ ಧರ್ಮದ ಅನೇಕ ಸಂಗತಿಗಳನ್ನು ತನ್ನ ಶಾಸನಗಳಲ್ಲಿ ಕೆತ್ತಿಸಿದ್ದಾನೆ. ಅದರಲ್ಲೂ ಕೂಡ ಈ ಮಸ್ಕಿಯ ಈ ಶಾಸನ ಒಂದು ಬೃಹತ್ ಬಂಡೆಯ ಕೆಳಗಿರುವ ಗವಿಯೊಳಗಿನ ಒಂದು ಕಲ್ಲು ಬಂಡೆಯ ಮೇಲೆ ಈ ಶಾಸನವನ್ನು ಕೆತ್ತಲಾಗಿದೆ. ಪ್ರಾಕೃತ ಭಾಷೆಯಲ್ಲಿನ ಬ್ರಾಹ್ಮಿ ಲಿಪಿಯಲ್ಲಿ ಕೆತ್ತಲ್ಪಟ್ಟಿರ್ತಕ್ಕಂಥ ಈ ಶಾಸನವು ದೇವನಾಂಪ್ರಿಯ ಎನ್ನುವ ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗಾಗಿ ಮಸ್ಕಿ ಶಾಸನವು ಮೊಟ್ಟ ಮೊದಲ ಬಾರಿಗೆ ಜಗತ್ತಿಗೆ ಸ್ಪಷ್ಟವಾಗಿ ಅಶೋಕನ ಹೆಸರಿನ ಜೊತೆಗೆ ದೇವನಾಂಪ್ರಿಯ ಅಶೋಕ ಎನ್ನುವ ಉಲ್ಲೇಖವನ್ನು ಈ ಶಾಸನ ಮಾಡಿದೆ. ಹಾಗಾಗಿ ದೇವನಾಂಪ್ರಿಯ ಬೇರೆ ಯಾರೂ ಅಲ್ಲ, ಅಶೋಕನೇ ದೇವನಾಂಪ್ರಿಯ ಅಂತಕ್ಕಂತಹ ಮಹತ್ವದ ಸಂಗತಿಯನ್ನು ಈ ಮಸ್ಕಿ ಶಾಸನವು ಬಹಿರಂಗಪಡಿಸಿದೆ. ಅಷ್ಟೇ ಅಲ್ಲ, ಸಾಮ್ರಾಟ ಅಶೋಕ ಈ ಭಾಗಕ್ಕೆ, ಈ ಪ್ರಾಂತ್ಯಕ್ಕೆ ಎಷ್ಟೊಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದನೆಂಬುದು ಈ ಶಾಸನದ ಮೂಲಕ ಅದು ಬಹಿರಂಗಗೊಳ್ಳುತ್ತದೆ. ಅಶೋಕ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುವ ಸಲುವಾಗಿ ದಂಡಯಾತ್ರೆಯನ್ನು ಕೈಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಮಸ್ಕಿ ಆತನ ವಿಶ್ರಾಂತಿ ಸ್ಥಳವಾಗಿತ್ತು ಎನ್ನುವುದನ್ನು ಇತಿಹಾಸದ ಪುಟಗಳಲ್ಲಿ ನಾವು ಗಮನಿಸುತ್ತೇವೆ. ಕಳಿಂಗ ದೇಶದೊಂದಿಗೆ ನಡೆದ ಯುದ್ಧದ ಸಂದರ್ಭದಲ್ಲಿ ಉಂಟಾದ ಸಾವು ನೋವುಗಳನ್ನು ಕಂಡು ಅಶೋಕ ತನ್ನ ಮನಸ್ಸನ್ನು ಪರಿವರ್ತನೆಗೊಳಿಸಿಕೊಳ್ಳುತ್ತಾನೆ. ಆಗ ಅಶೋಕ ಬೌದ್ಧ ಧರ್ಮವನ್ನು ಸ್ವೀಕರಿಸಿ ಇದೊಂದು ಗಮನಾರ್ಹ ಸಂಗತಿ ಕೂಡ ಆಗಿದೆ.
ಹಾಗಾಗಿ ಕರ್ನಾಟಕಕ್ಕೆ ಸಾಮ್ರಾಟ ಅಶೋಕ ಕೊಟ್ಟಿರ್ತಕ್ಕಂತಹ ಮತ್ತು ಆ ಸಂದರ್ಭದಲ್ಲಿ ಘಟಿಸಿರಬಹುದಾದ ಅನೇಕ ಸಂಗತಿಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಅತ್ಯಂತ ಮಹತ್ವಪೂರ್ಣ ಶಾಸನ ಕರ್ನಾಟಕದ ಹೆಮ್ಮೆಯ ಈ ಮಸ್ಕಿ ಶಾಸನ.